ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಲಕ್ಷ್ಮಣನು ಸಂಜೀವಿನಿ ಮೂಲಿಕೆಯ ಪ್ರಭಾವದಿಂದ ಪುನಃ ಎಚ್ಚರಗೊಂಡನು ಎಂದು ತಿಳಿದ ರಾವಣನು ತನ್ನ ಸೋದರನಾದ ಕುಂಭಕರ್ಣನನ್ನು ಆತನ ನಿದ್ದೆಯಿಂದ ಎಚ್ಚರಿಸುತ್ತಾನೆ. ನಿಜ ಸಂಗತಿಯನ್ನು ತಿಳಿದ ಕುಂಭಕರ್ಣನು ಇನ್ನು ರಾವಣನಿಗೆ ಬುದ್ಧಿವಾದ ಹೇಳಿ ಪ್ರಯೋಜನವಿಲ್ಲವೆಂದು ತನ್ನ ಜೀವವನ್ನೇ ಶ್ರೀರಾಮಚಂದ್ರನ ಪದತಲದಲ್ಲಿ ಕಳೆದುಕೊಳ್ಳಲು ತನ್ನ ದೇಹವನ್ನು ಆತನ ಪದತಲದಲ್ಲಿ ರಣಭೂಮಿಯಲ್ಲಿ ಮಲಗಿಸುವ ಸಲುವಾಗಿಯೇ ಯುದ್ಧರಂಗಕ್ಕೆ ಬಂದಿದ್ದಾನೆ. ವಿಭೀಷಣನನ್ನು ಕಂಡು ಆತನ ರಾಮಭಕ್ತಿಯನ್ನು ಮೆಚ್ಚಿ ವಿಭೀಷಣನನ್ನು ಆಶೀರ್ವದಿಸಿ ನಂತರ ವಾನರರೊಂದಿಗೆ ಹೋರಾಡುತ್ತಾ ಸುಗ್ ಮೂರ್ಛಿತನಾದ ಸುಗ್ರೀವನನ್ನು ಎತ್ತಿಕೊಂಡು ಹೋಗುವಾಗ ಹೇಗೋ ಸುಗ್ರೀವನು ತಪ್ಪಿಸಿಕೊಂಡು ಶ್ರೀರಾಮನ ಬಳಿಗೆ ಹಿಂದಿರುಗುತ್ತಾನೆ. ಪುನಃ ರಣರಂಗಕ್ಕೆ ಹಿಂದಿರುಗಿದ ಕುಂಭಕರ್ಣನು ವಾನರ ಸೇನೆಯನ್ನು ಧೂಳೀಪಟ ಮಾಡುತ್ತಿರುವುದನ್ನು ಕಂಡು ಸ್ವಯಂ ಶ್ರೀರಾಮನೇ ಕುಂಭಕರ್ಣನನ್ನು ವಧಿಸುವ ಸಲುವಾಗಿ ಮುಂದೆ ಬರುತ್ತಾನೆ. ಕೈಯಲ್ಲಿ ಶಾರಂಗ ಧನುಸ್ಸನ್ನು ನಡುವಿಗೆ ತೂಣೀರವನ್ನು ಧರಿಸಿ ಶ್ರೀ ರಘುನಾಥನು ಶತ್ರು ಸೈನ್ಯವನ್ನು ದಮನ ಮಾಡಲು ಹೊರಟನು. ಪ್ರಭುವು ಮೊದಲಿಗೆ ಧನುಷ್ ಟಂಕಾರಗೈದನು. ಅದರ ಭಯಂಕರ ಧ್ವನಿಯಿಂದ ಶತ್ರು ಸೇನೆಯ ಕಿವಿಗಳು ಕಿವುಡಾದವು. ಸತ್ ಪ್ರತಿಜ್ಞನಾದ ಶ್ರೀರಾಮನು ಒಂದು ಲಕ್ಷ ಬಾಣಗಳನ್ನು ಪ್ರಯೋಗಿಸಿದನು. ಅವು ರೆಕ್ಕೆಗಳಿರುವ ಕಾಳ ಸರ್ಪಗಳಂತೆ ನಾಲ್ಕು ದಿಕ್ಕುಗಳಲ್ಲಿ ತುಂಬಿ ಹೋದವು. ಅವುಗಳ ಶಕ್ತಿಯಿಂದ ಘೋರ ರಾಕ್ಷಸ ಯೋಧರು ಚೂರು ಚೂರಾಗಿ ಕಾಲುಗಳು, ತಲೆ, ಎದೆಗಳು, ಭುಜದಂಡಗಳನ್ನು ಕಳೆದುಕೊಂಡರು. ಅನೇಕ ವೀರರು ನುಚ್ಚು ನೂರಾದರು. ಗಾಯಗೊಂಡವರು ಗಿರಗಿರನೆ ತಿರುಗಿ ನೆಲಕ್ಕುರುಳಿದರು. ಹಲವು ಕೆಲವು ಯೋಧರು ಮರಳಿ ಎದ್ದು ಹೋರಾಡುತ್ತಿದ್ದರು. ಬಾಣ ತಾಗಿದ ಕೂಡಲೇ ಅವರು ಮೇಘಗಳಂತೆ ಗುಡುಗುತ್ತಿದ್ದರು. ಹಲವರಂತೂ ಆ ಕಠೋರ ಬಾಣಗಳನ್ನು ದೂರದಲ್ಲಿ ನೋಡುತ್ತಲೇ ಓಡಿಬಿಡುತ್ತಿದ್ದರು. ರುಂಡವಿಲ್ಲದ ಪ್ರಚಂಡ ಮುಂಡಗಳು ಭಯಂಕರವಾಗಿ ಹಾರಿ ಹಾರಿ ಓಡುತ್ತಿದ್ದವು. ಕತ್ತರಿಸಲ್ಪಟ್ಟ ರುಂಡಗಳು ಓಡು, ಹಿಡಿ, ಬಡಿ ಎಂದು ಕೂಗುತ್ತಿದ್ದವು. ಶ್ರೀರಾಮಚಂದ್ರ ಪ್ರಭುವು ಪ್ರಯೋಗಿಸಿದ ಬಾಣಗಳು ಕ್ಷಣ ಮಾತ್ರದಲ್ಲಿ ಆ ಘೋರ ರಾಕ್ಷಸರನ್ನು ತುಂಡು ತುಂಡಾಗಿಸಿ ಮರಳಿ ಬಂದು ತೂಣೀರದೊಳಕ್ಕೆ ಸೇರಿಕೊಂಡವು. ಕುಂಭಕರ್ಣನು ಮನದಲ್ಲೇ ಅಂದುಕೊಂಡನು, ನನ್ನ ಕಣ್ಣ ಮುಂದೆಯೇ ಶ್ರೀರಾಮನು ಒಂದೇ ಕ್ಷಣದಲ್ಲಿ ರಾಕ್ಷಸ ಸೇನೆಯನ್ನು ಪೂರ್ತಿಯಾಗಿ ಮುಗಿಸಿಬಿಟ್ಟನು. ಆಗ ಆ ಮಹಾಬಲಿಯು ಅತ್ಯಂತ ಕ್ರುದ್ಧನಾಗಿ ಸಿಂಹನಾದವನ್ನು ಮಾಡಿದನು. ಅವನು ಸಿಟ್ಟೆದ್ದು ಬೆಟ್ಟಗಳನ್ನು ಕಿತ್ತು ವಾನರರ ಮೇಲೆ ರಾಚಿದನು. ದೊಡ್ಡ ದೊಡ್ಡ ಪರ್ವತಗಳು ಎರಗಿ ಬರುತ್ತಿದ್ದುದನ್ನು ಕಂಡ ಪ್ರಭುವು ಅವುಗಳನ್ನು ತನ್ನ ಬಾಣಗಳಿಂದ ಕತ್ತರಿಸಿ ಪುಡಿ ಪುಡಿ ಮಾಡಿದನು. ಅನಂತರ ಶ್ರೀ ರಘುವೀರನು ಅತಿ ಕ್ರುದ್ಧನಾಗಿ ಧನುಸ್ಸನ್ನು ಎಳೆದು ಅತ್ಯಂತ ಭಯಾನಕ ಬಾಣಗಳನ್ನು ಪ್ರಯೋಗಿಸಿದನು. ಅವು ಕುಂಭಕರ್ಣನ ಶರೀರವನ್ನು ಹೊಕ್ಕು ಮಿಂಚುಗಳ ಗಡಣ ಮೋಡದೊಳಗೆ ಕಣ್ಮರೆಯಾಗುವಂತೆ ಹಿಂದಿನಿಂದ ಹೊರಟು ಹೋಗುತ್ತಿದ್ದವು. ಆ ಕುಂಭಕರ್ಣನ ಕಪ್ಪಾದ ಶರೀರದಿಂದ ರಕ್ತವು ಕಪ್ಪಾದ ಕಾಡಿಗೆಯ ಬೆಟ್ಟದಿಂದ ಸಿಂಧೂರ ಕಾಲುವೆ ಹರಿಯುವಂತೆ ಹರಿಯತೊಡಗಿತು. ಅವನು ವಿಕಲನಾಗಿರುವುದನ್ನು ಕಂಡು ವಾನರ ಭಲ್ಲೂಕಗಳು ಅವನ ಬಳಿಗೆ ಓಡಿದವು. ಅವು ಹತ್ತಿರ ಬರುತ್ತಿರುವಂತೆ ಅವನು ವಿಕಟಾಟ್ಟಹಾಸ ಮಾಡಿದನು. ಕುಂಭಕರ್ಣನು ಭಯಂಕರವಾಗಿ ಗರ್ಜಿಸಿ ಕೋಟಿ ಕೋಟಿ ಮರ್ಕಟರನ್ನು ಹಿಡಿದು ಮತ್ತ ಮದಗಜದಂತೆ ನೆಲಕ್ಕೆ ಅಪ್ಪಳಿಸತೊಡಗಿದನು. ರಾವಣನ ಹೆಸರು ಹೇಳಿ ಜಯಘೋಷ ಮಾಡುತ್ತಿದ್ದನು. ಗಳನ್ನು ಕಂಡು ಆಡುಗಳ ಹಿಂಡು ಓಡಿ ಹೋಗುವಂತೆ ಆ ವಾನರ ಭಲ್ಲೂಕಗಳು ಕುಂಭಕರ್ಣನನ್ನು ಕಂಡು ಓಡಿ ಹೋದವು. ಶಿವನು ಹೇಳುತ್ತಾನೆ, ಭವಾನಿ, ಕರಡಿಗಳು ಚೆಲ್ಲಾಪಿಲ್ಲಿಯಾಗಿ ಆರ್ತನಾದ ಮಾಡುತ್ತಾ ಓಡಿ ಹೋಗುತ್ತಾ, ಓ ಕೃಪಾನಿಧಿಯೇ, ಕರಾರಿಯೇ, ಪ್ರಣತಾರ್ತಿಹರ ಶ್ರೀರಾಮ, ಈ ವಿನಾಶಕನು ವಾನರ ಲೋಕವನ್ನೇ ಸರ್ವನಾಶ ಮಾಡಲು ಬಂದಿರುವ ಕಾಲರೂಪನು, ಇವನಿಂದ ನಮ್ಮನ್ನು ಕಾಪಾಡು ಕಾಪಾಡು ಎಂದು ಮೊರೆಯಿಟ್ಟರು. ಅವುಗಳ ಕರುಣಾಪೂರ್ಣ ವಚನವನ್ನು ಕೇಳುತ್ತಲೇ ಭಗವಂತನು ಧನುರ್ಬಾಣಗಳನ್ನು ಧರಿಸಿಕೊಂಡು ಹೊರಟನು. ಆ ಮಹಾಬಲಶಾಲಿಯಾದ ಶ್ರೀರಾಮನು ಸೇನೆಯನ್ನು ತನ್ನ ಹಿಂದಕ್ಕಿಟ್ಟುಕೊಂಡು ಕ್ರೋಧೋದ್ದೀಪ್ತನಾಗಿ ಮುಂದೆ ಸಾಗಿದನು. ಅವನು ಧನುಸ್ಸನ್ನು ಸೆಳೆದು ನೂರು ಬಾಣಗಳನ್ನು ಹೂಡಿದನು. ಹೊರಹೊಮ್ಮಿದ ಆ ಬಾಣಗಳು ಆ ದೈತ್ಯನ ಶರೀರವನ್ನು ಹೊಕ್ಕವು. ಅಂಬುಗಳು ತಾಗುತ್ತಲೇ ಕುಂಭಕರ್ಣನು ರೋಷಾವಿಷ್ಟನಾಗಿ ಮುನ್ನುಗ್ಗಿದನು. ಅವನು ಓಡಿದ ರಭಸಕ್ಕೆ ಪರ್ವತಗಳು ಅಲ್ಲಾಡಿದವು, ಭೂಮಿಯು ಕಂಪಿಸತೊಡಗಿತು. ಅವನು ಒಂದು ಪರ್ವತವನ್ನು ಕಿತ್ತು ಕೈಗೆತ್ತಿಕೊಂಡನು. ಆದರೆ ರಘುಕುಲ ತಿಲಕ ಶ್ರೀರಾಮನು ಅವನ ಭುಜವನ್ನೇ ಕತ್ತರಿಸಿ ಹಾಕಿದನು. ಆಗ ಅವನು ಎಡಗೈಯಿಂದ ಆ ಪರ್ವತವನ್ನು ಹಿಡಿದೆತ್ತಿ ಮುನ್ನುಗ್ಗಿದನು. ಪ್ರಭುವು ಅವನ ಎಡಭುಜವನ್ನು ಕಡಿದು ನೆಲಕ್ಕುರುಳಿಸಿದನು. ಭುಜಗಳನ್ನು ಕಳೆದುಕೊಂಡ ಆ ಖಳನು ರೆಕ್ಕೆಗಳಿಲ್ಲದ ಮಂದರ ಗಿರಿಯಂತೆ ಕಾಣುತ್ತಿದ್ದನು. ಅವನು ತ್ರಿಭುವನಗಳನ್ನು ಒಮ್ಮೆಲೆ ನುಂಗಿಬಿಡುವನೋ ಎಂಬಂತೆ ಕ್ರೂರ ದೃಷ್ಟಿಯಿಂದ ಪ್ರಭುವನ್ನು ನೋಡಿದನು. ಅವನು ತುಂಬಾ ಬಿರುಸಿನಿಂದ ಗರ್ಜಿಸುತ್ತಾ ಬಾಯಿ ತೆರೆದುಕೊಂಡು ಮುನ್ನುಗ್ಗಿದ. ಆಕಾಶದಲ್ಲಿ ಸಿದ್ಧರು ಸುರರು ಇದನ್ನು ಕಂಡು ಭಯಭ್ರಾಂತರಾಗಿ ಹಾಹಾಕಾರ ಮಾಡತೊಡಗಿದರು. ದೇವತೆಗಳು ಭಯಭೀತರಾದುದನ್ನು ಅರಿತು ಕರುಣಾನಿಧಿಯಾದ ಭಗವಂತನು ಧನುಸ್ಸನ್ನು ಆಕರ್ಣಾಂತವಾಗಿ ಸೆಳೆದು ರಾಕ್ಷಸನ ಬಾಯನ್ನು ಅಂಬುಗಳಿಂದ ತುಂಬಿಬಿಟ್ಟನು.
ಆದರೂ ಕೂಡ ಆ ಮಹಾಬಲಿ ಕುಂಭಕರ್ಣ ನೆಲಕ್ಕುರುಳಲಿಲ್ಲ. ಬಾಯ ತುಂಬ ಅಂಬುಗಳು ತುಂಬಿದ್ದರೂ ಕಾಲರೂಪಿಯಾದ ತೂಣೀರವೇ ಜೀವ ತಳೆದು ಬಂದಿದೆಯೋ ಎಂಬಂತೆ ಪ್ರಭುವಿನ ಮುಂದಕ್ಕೆ ವೇಗವಾಗಿ ನುಗ್ಗಿದನು. ಆಗ ಪ್ರಭುವು ಕೋಪಗೊಂಡು ತೀಕ್ಷ್ಣವಾದ ಬಾಣದಿಂದ ಅವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿದನು. ಆ ಕುಂಭಕರ್ಣನ ಶಿರಸ್ಸು ರಾವಣನ ಮುಂದೆ ಹೋಗಿ ಬಿದ್ದಿತು. ಅದನ್ನು ಕಂಡ ರಾವಣನು ಫಣಾಮಣಿಯನ್ನು ಕಳಕೊಂಡ ಸರ್ಪದಂತೆ ನಿರ್ವಿಣ್ಣನಾದನು. ಕುಂಭಕರ್ಣನ ಪ್ರಚಂಡ ಮುಂಡವು ವಿಚಿತ್ರವಾಗಿ ಓಡತೊಡಗಿತು. ಅದರ ಕಾಲ್ತುಳಿತಕ್ಕೆ ನೆಲ ಕುಸಿಯುತ್ತಿತ್ತು. ಆಗ ಶ್ರೀರಾಮಚಂದ್ರ ಪ್ರಭುವು ಅದನ್ನು ಕತ್ತರಿಸಿ ಎರಡು ತುಂಡುಗಳಾಗಿ ಮಾಡಿದನು. ಆ ಎರಡು ತುಂಡುಗಳು ಆಕಾಶದಿಂದ ಎರಡು ಪರ್ವತಗಳು ಉರುಳಿದಂತೆ ನೆಲಕ್ಕುರುಳಿದವು. ಆಗ ಕೆಳಗೆ ಸಿಲುಕಿ ಅನೇಕ ಮಂದಿ ಕಪಿ ಕರಡಿಗಳು ರಾಕ್ಷಸರು ನಲುಗಿ ಹೋದರು. ಅವನ ತೇಜಸ್ಸು ಪ್ರಭು ಶ್ರೀರಾಮಚಂದ್ರನ ಮುಖದಲ್ಲಿ ಸೇರಿಕೊಂಡಿತು. ಅದನ್ನು ಕಂಡ ಸುರಮುನಿಗಳು ಬೆಕ್ಕಸ ಬೆರಗಾದರು. ದೇವದುಂದುಭಿಗಳು ಮೊಳಗಿದವು. ದೇವತೆಗಳು ಹರ್ಷದಿಂದ ಶ್ರೀರಾಮನನ್ನು ಸ್ತುತಿಸುತ್ತಾ ಪುಷ್ಪವೃಷ್ಟಿಗೈಯತೊಡಗಿದರು. ದೇವತೆಗಳು ಶ್ರೀರಾಮನನ್ನು ಓಲೈಸಿ ಎಲ್ಲರೂ ಮರಳಿ ಹೋದರು. ಅದೇ ವೇಳೆಗೆ ದೇವರ್ಷಿ ನಾರದರು ಅಲ್ಲಿಗೆ ಬಂದರು. ಅವರು ಆಗಸದಲ್ಲಿ ನಿಂತು ಭಗವಂತನ ವೀರ ರಸಯುಕ್ತ ಗುಣ ಸಮೂಹಗಳನ್ನು ಹಾಡಿ ಹೊಗಳಿದರು. ಪ್ರಭುವು ಇದರಿಂದ ಸುಪ್ರೀತನಾದನು. ಇನ್ನು ದುಷ್ಟ ರಾವಣನನ್ನು ಬೇಗನೆ ಸಂಹರಿಸಿಬಿಡು ಎಂದು ಹೇಳಿ ನಾರದರು ಹೊರಟು ಹೋದರು. ಆ ಸಮಯದಲ್ಲಿ ಶ್ರೀರಾಮಚಂದ್ರನು ಸಮರಾಂಗಣದಲ್ಲಿ ದಿವ್ಯ ತೇಜಸ್ಸಿನಿಂದ ವಿರಾಜಿಸಿದನು. ತುಲಿತ ಬಲಧಾಮನಾದ ಕೋಸಲಪತಿ ಶ್ರೀರಾಮಚಂದ್ರನು ರಣಾಂಗಣದಲ್ಲಿ ರಾರಾಜಿಸಿದನು. ಅವನ ಮುಖದ ಮೇಲೆ ಬೆವರ ಹನಿಗಳು ಶೋಭಿಸುತ್ತಿದ್ದವು. ಕಮಲ ನೇತ್ರಗಳು ಅರುಣವಾಗಿದ್ದವು. ಶರೀರದ ಮೇಲೆ ರಕ್ತ ಬಿಂದುಗಳು ಒಪ್ಪುತ್ತಿದ್ದವು. ಎರಡೂ ಕೈಗಳಿಂದ ಧನುರ್ಬಾಣಗಳನ್ನು ಆಡಿಸುತ್ತಿದ್ದನು. ಸುತ್ತಲೂ ವಾನರ ಭಲ್ಲೂಕಗಳು ವಿರಾಜಿಸುತ್ತಿದ್ದವು. ತುಳಸಿದಾಸರೆನ್ನುತ್ತಾರೆ, ಪ್ರಭುವಿನ ಈ ಚೆಲುವನ್ನು ಸಾವಿರ ಮುಖವುಳ್ಳ ಆದಿಶೇಷನು ಬಣ್ಣಿಸಲಾರನು. ಶಿವನು ಹೇಳುತ್ತಾನೆ, ಗಿರಿಜೆ, ಪಾಪದ ಗಣಿಯಾದ ನೀಚ ನಿಶಾಚರ ಕುಂಭಕರ್ಣನಿಗೂ ಕೂಡ ಶ್ರೀರಾಮನು ಪರಂಧಾಮವನ್ನು ಕರುಣಿಸಿದನು. ಅಂತಹ ಸ್ವಾಮಿಯನ್ನು ಭಜಿಸದವರು ನಿಜವಾಗಿ ಮಂದಮತಿಗಳೇ ಸರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.